ಏಂಜಲ್ಸ್, ಇವತ್ತಿನ ವಿಡಿಯೋ ಆಲ್ಮೋಸ್ಟ್ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಫೇವ್ರೇಟ್ ವಿಡಿಯೋ ಆಗಿರುತ್ತೆ. ಹೌದು, ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಹಾಂಗ್ಕಾಂಗ್ನ ಫೇಮಸ್ ಸ್ನೀಕರ್ ಸ್ಟ್ರೀಟು ಆಮೇಲೆ ಲೇಡೀಸ್ ಮಾರ್ಕೆಟಿಗೆ ಬಂದಿದ್ದೀನಿ.
I've been staring at your face for a while. Boy, I'm digging your style, and I love the way.
Ultimate view. ಓ, ಇನ್ನೊಂದು ಹೊರಡ್ತು ಚೈನೀಸ್ ಬೋಟ್. ಹಾಂಗ್ಕಾಂಗಿಗೆ ಬಂದು ಒಂದು ಟ್ರಾಮ್ ರೈಡ್ ಮಾಡಿಸಿಲ್ಲ ಅಂದರೆ ಹೆಂಗೆ ಅಲ್ವಾ? ಹಾಂಗ್ಕಾಂಗಲ್ಲಿ ಟ್ರಾಮ್ಗಳು ಸಿಕ್ಕಾಪಟ್ಟೆ ಫೇಮಸ್ಸು. ಬನ್ನಿರಿ, ಟ್ರಾಮ್ ಜರ್ನಿ ಮಾಡಿಸ್ತೀನಿ. ಓ, ಸಿಗ್ನಲ್ ಇದೆ, ಸಿಗ್ನಲ್ ಇದೆ. ಮೌಂಟ್ ಪಾರ್ಕರ್ ರೋಡ್, ಇಲ್ಲಿಂದ ನಾನು ನಿಮಗೆ ಟ್ರಾಮಲ್ಲಿ ಕರ್ಕೊಂಡು ಹೋಗ್ತೀನಿ. ಓ ಮೈ ಗಾಡ್, ಚಿಕ್ಕ ವಯಸ್ಸಿಂದನೂ ಎಸ್ಪೆಷಲಿ ಕೋಲ್ಕತ್ತಾದಲ್ಲೇ ನಾನು ಫಸ್ಟ್ ಟ್ರಾಮ್ ಇದೆ ಅಂತ ನಂಗೆ ಗೊತ್ತಾಗಿದ್ದು. ಅವಾಗಿಂದನೂ ಒಂದು ಕನ್ಸು ಕಾಣ್ತಾ ಇದ್ದೆ, ಒಂದಲ್ಲ ಒಂದಿನ ಟ್ರಾಮಲ್ಲಿ ಓಡಾಡಬೇಕು ಅಂತ. ಸದ್ಯಕ್ಕೆ ಯಾವುದು ಟ್ರಾಮ್ ಬರ್ತಿಲ್ಲ. ಇವಾಗ ನಾನು ನಿಮಗೆ ಟ್ರಾಮಲ್ಲಿ ಕರ್ಕೊಂಡು ಹೋಗ್ತೀನಿ. ರೋಡಲ್ಲಿ ಅಷ್ಟೇ ಇಷ್ಟು ಜೋರಾಗಿ ಕೂಗಕ್ಕಾಗೋದು, ಪಬ್ಲಿಕ್ ಪ್ಲೇಸಲ್ಲಿ ಬಸ್ ಒಳಗೆ ಟ್ರಾಮ್ ಒಳಗೆ ಹಿಂಗೆ ಕಿರ್ಚಾಡೋಕ್ಕಾಗಲ್ಲ. ಬಂತು tram, <laughs> tram tram tram. Happy Valley. Tram ಎಲ್ಲ ಸ್ವಲ್ಪ ನಾನ್ AC ಸಿಗುತ್ತೆ, ಅಂದರೆ ವಿಂಡೋಗಳನ್ನ ಓಪನ್ ಮಾಡ್ಕೊಬೋದು. ಓ ಮೈ ಗಾಡ್, ಸಿಗ್ನಲ್ ಬಂದರೆ ಟ್ರಾಮು ನಿಂತ್ಕೊಳ್ಳುತ್ತೆ ಇಲ್ಲಿ. ಓ ಶೇಟ್ ಮ್ಯಾನ್, ಬಂತು ನನ್ನ ಟ್ರಾಮು, ಹತ್ಬೇಕಿವಾಗ. ಇಲ್ಲಿನೂ ಆಕ್ಟೋಪಸ್ ಕಾರ್ಡ್ ನಡೆಯುತ್ತೆ. ಟಿಕೆಟ್ಸ್ ತಗೊಳಕ್ಕೆಲ್ಲ ಯಾವ ಮಿಷಿನ್ಸು ಗಿಷಿನ್ಸು ಏನೂ ಇರಲ್ಲ. ಈ ಥರ ನಡು ರೋಡಲ್ಲಿ ಟ್ರಾಮ್ ಸ್ಟೇಷನ್ಸ್ನ ಇಟ್ಬಿಟ್ಟಿರ್ತಾರೆ. ಟ್ರಾಮ್ ಹೊರಡ್ತು. ಸ್ಟಾಪ್ಸ್ ಎಲ್ಲ ಈ ಥರ ಮಧ್ಯ ಮಧ್ಯೆ ಇರುತ್ತೆ. ಅಲ್ಲಿ ಟಿಕೆಟ್ ಇಶ್ಯೂ ಮಾಡೋರು ಏನೂ ಇರಲ್ಲ. ಹಂಗಾಗಿ ಎಲ್ಲ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ಗಳಿಗೂ ಆಕ್ಟೋಪಸ್ ಕಾರ್ಡ್ನೇ ಬಿಟ್ಬಿಟ್ಟಿರೋದು ಒಳ್ಳೇದು. ಆಮೇಲೆ ಈ ಟ್ರಾಮ್ಗೆ ಅಂತ ಸಪ್ರೇಟಾಗಿ ಇನ್ನೊಂದು ಕಾರ್ಡ್ ಇಟ್ಟಿದ್ರೆ ಕಷ್ಟ ಆಗ್ತಿತ್ತು.
ಇಲ್ಲಿ ನೋಡ್ರಿ, ಏನೋ ಕನ್ಸ್ಟ್ರಕ್ಷನ್ ನಡೀತಿದೆ, ಆದ್ರೂ ಅದ್ರ ಮೇಲೂ ಟ್ರಾಮ್ ಹೋಗುತ್ತೆ ನೋಡ್ರಿ. ಕನ್ಸ್ಟ್ರಕ್ಷನ್ ಸುತ್ತಮುತ್ತ ಚೂರು ರೋಡ್ ಬ್ಲಾಕ್ ಮಾಡಿದ್ದಾರೆ, ಬಟ್ ಸ್ಟಿಲ್ ಟ್ರಾಮ್ ಜರ್ನಿ ಎಲ್ಲೂ ಸ್ಟಾಪ್ ಆಗಿಲ್ಲ, ಹೋಗ್ತಾನೆ ಇದೆ, ಬರ್ತಾನೆ ಇದೆ. ಹೊಸ್ದಾಗಿ ಸಿಮೆಂಟ್ ಏನೋ ಹಾಕೋರು ನೋಡಿ, ಅದ್ರ ಮೇಲೆ ಹೋಗ್ತಾ ಇದೀವಿ ನೋಡಿ ನಾವು.
下 一 站係維多利亞公園。 The next stop is Victoria Park. 下一站是維多利亞公園。
ಇಲ್ಲೇ ಇದ್ರಲ್ಲೇ ಅನೌನ್ಸ್ಮೆಂಟು ಮಾಡ್ತಾರೆ, ಯಾವುದು ನೆಕ್ಸ್ಟ್ ಸ್ಟಾಪ್, ಅಪ್ಕಮಿಂಗ್ ಸ್ಟಾಪು ಅಂತ ಹೇಳ್ಬಿಟ್ಟು. ಪ್ಲಸ್ ಒಂಥರ ಚೆನ್ನಾಗಿದೆ, ಟ್ಯಾಕ್ಸಿಗಳು, ಟ್ರ್ಯಾಮು, ಬಸ್ಸು, ಕಾರು ಆ್ಯಂಡ್ ಜನಗಳು ಎಲ್ಲ ಕೋಆರ್ಡಿನೇಷನಲ್ಲಿ ರೋಡ್ ದಾಟ್ಕೊಂಡು ಟ್ರಾವೆಲ್ ಮಾಡಿಕೊಂಡು ಒಂದೇ ರೋಡಲ್ಲಿ ತುಂಬ ಚೆನ್ನಾಗಿ ಒಂದಕ್ಕೊಂದು ಡಿಸ್ಟರ್ಬೆನ್ಸ್ ಇಲ್ದಂಗೆ ಓಡಾಡ್ಕೊಂಡಿದ್ದಾವೆ. ನೋಡ್ರಿ, ಒಂದೇ ಸ್ಟೇಷನಲ್ಲಿ ಎಷ್ಟು ಟ್ರಾಮ್ಗಳಿದಾವೆ. ಹ್ಯಾಪಿ ವ್ಯಾಲಿ, ರೂಟ್ಗಳು ಬೇರೆ ಬೇರೆ ರೂಟು. ಅಮ್ಮ, ಡಿಕ್ಕಿ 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 ಹೊಡಿಯಲ್ವಾ ನೋಡಿ. ಫುಲ್ ಟ್ರಾಫಿಕ್ ಜಾಮ್ ಆಗೋಯ್ತು ಟ್ರಾಮ್ಗಳದು. ಟ್ರಾಮ್ ಜಾಮ್ ಅಂತಾರ ಟ್ರಾಮ್ಗಳು ಜಾಮ್ ಆದ್ರೆ. ಆ್ಯಕ್ಚುಲಿ ನಾನು ಇವಾಗ ಇರೋದು ಕ್ವೀನ್ಸ್ ರೋಡಲ್ಲಿ, ಇದನ್ನ ಕ್ವೀನ್ಸ್ ರೋಡ್ ಅಂತ ಕರೀತಾರೆ. ಆ್ಯಂಡ್ ಈ ಟ್ರಾಮ್ ಯೂಸ್ ಮಾಡಬೇಕು ಅಂದರೆ hong kong ಐಲ್ಯಾಂಡ್ಗೆ ಬರಬೇಕು, hong kong ಸಿಟಿಯಲ್ಲಿದ್ದರೆ ಇಲ್ಲ. ನೋಡ್ರಿ ಹೆಂಗಿದೆ ಟ್ರಾಮು, ಹಿಂದೆಯಿಂದ ಇಳಿಯೋಣ ಬನ್ನಿ ಪ್ಲೀಸ್. ಸೇಮ್ ಬಸ್ ಥರನೇ ಇಲ್ಲಿ ಎರಡು ಕಡೆ ಇಳಿಬೋದು. ನೋಡ್ರಿ, ಟ್ರಾಮ್ ಜಾಮ್ ಆಗೋಯ್ತು. ಆ್ಯಕ್ಚುಲಿ ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಈ ರೂಟಲ್ಲಿ ಓಡಿಸ್ತಾರೆ, ಹತ್ಬೇಕಾದ್ರೆ ಮಾತ್ರ ಹಿಂಗೆ, ಇಳಿಬೇಕು ಅಂದ್ರೆ ಮುಂದೆನೆ ಹೋಗಿ ಟ್ಯಾಪ್ ಮಾಡಬೇಕು. ಆ my god, come will go in front. Fare chart ಇದೆ ನೋಡಿ, $3 ಅಡಲ್ಟ್ಸ್ಗಾದ್ರೆ, ಚಿಕ್ಕ ಮಕ್ಳಿಗಾದ್ರೆ 1.5, ತುಂಬ ವಯಸ್ಸಾದವ್ರಿಗಾದ್ರೆ 1.3.
Thank you. 37.8. ಬನ್ನಿರಿ, ಹೆಂಗಿತ್ತು ಟ್ರಾಮ್ ಜರ್ನಿ? ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾಕೆಲ್ಲ ಟ್ರಾಮ್ಗಳು ಇಲ್ಲೇ ನಿಂತ್ಕೊಂಡಿದ್ದಾವೆ? ಸಿಗ್ನಲ್ಲಾ? ಓಹೋ, ಸಿಕ್ಕಾಪಟ್ಟೆ ನಾನಂತೂ ಎಂಜಾಯ್ ಮಾಡಿದೆ. ಫಸ್ಟ್ ಟೈಮ್ ಟ್ರಾಮಲ್ಲಿ ಓಡಾಡಿದ್ದಲ್ವಾ, ಖುಷಿ ಆಯಿತು. ನಿಮಗೂ ಖುಷಿ ಆಗಿದೆ ಅಂತ ಭಾವಿಸ್ತೀನಿ. ಎಸ್, ಇದಾಗಿತ್ತು ಇವತ್ತಿನ tram video. It's okay, it's okay. Central station Hong Kong ಐಲ್ಯಾಂಡಿಂದ ನಾನು ಹಾಂಗ್ಕಾಂಗ್ ಸಿಟಿಗೆ ಹೋಗ್ತಾ ಇದ್ದೀನಿ, ಮಾಂಗ್ಕಾಕ್ ಅಂತ ಹೇಳಿ. So central station full complete road ಕೆಳಗಡೆ ಇರೋ ಅಂಡರ್ಗ್ರೌಂಡ್ ಮೆಟ್ರೋ ನೋಡ್ರಿ. ಮೆಟ್ರೋ ಅನ್ನಲ್ಲ ಇವರು, MTR ಅಂತಾರೆ. ನಮ್ಮ ಮಸಾಲೆ ಪ್ಯಾಕೆಟ್ ಹೆಸ್ರನ್ನ ಇವರು ಟ್ರೈನ್ಸ್ಗೆ ಇಟ್ಕೊಂಬಿಟ್ಟವ್ರೆ. ಫಸ್ಟ್ ಬನ್ನಿರಿ, ನಂದು ಲೈನು ಟ್ರ್ಯಾಕು ಗೀಕು ಯಾವುದು ನೋಡುವ. Exit angels sneaker street, ಆಮೇಲೆ ಲೇಡೀಸ್ ಮಾರ್ಕೆಟಿಗೆ ಬಂದಿದ್ದೀನಿ. ಸೊ ಇಬ್ಬರಿಗೂ ಬ್ಯಾಲೆನ್ಸ್ ಆಗೋ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ. ನೈಕಿ, ಪೂಮಾ, ಅಡಿದಾಸು, ಜಾರ್ಡನ್ನು, ಬ್ಯಾಲೆನ್ಸ್ ಯಾವ್ದ್ಯಾವುದೋ ನಾನಂತೂ ನಂಗೆ ಗೊತ್ತಿರೋದೇ ಒಂದು 3-4 ಬ್ರ್ಯಾಂಡು. ಅದು ಬಿಟ್ಟು ಇನ್ನೂ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಯಾವ್ಯಾವಿವೆ, ಹೈಕಿಂಗ್ಗೆ, ಬ್ಯಾಡ್ಮಿಂಟನ್ಗೆ, ಸ್ಪೋರ್ಟ್ಸ್ಗೆ, ರನ್ನಿಂಗ್ಗೆ, ಆಮೇಲೆ ಸುಮ್ಮನೆ ಓಡಾಡೋಕ್ಕೆ. ಸೊ ಪ್ರತಿಯೊಂದಕ್ಕೂ ಈ ಒಂದು ರೋಡಲ್ಲಿ ಸೊಲ್ಯೂಷನ್ ಫುಲ್ ಸ್ಟಾಪ್ ಅಂತ ಇದೆ.
I've been staring at your face for a while. Boy, I'm digging your style, and I love the way you smile, yeah.
ಗಂಡು ಹುಡುಗರಿಗಿದೆಲ್ಲ ಕ್ರೇಜ್ ಇರುತ್ತೆ ಈ ಥರ ಬ್ರ್ಯಾಂಡೆಡ್ ಶೂಸ್ ಹಾಕೋದು. ಹೆಣ್ಮಕ್ಳೆಲ್ಲ ಬಟ್ಟೆ, ಟಾಪು, ನಮಗೆಲ್ಲ ರೋಡ್ ಸೈಡ್ 500 ರೂಪಾಯಿಗೆ ಒಳ್ಳೆ ಶೂ ಸಿಗುತ್ತೆ. ಬಟ್ ಸ್ಟಿಲ್ ಕೆಲವು ಹೆಣ್ಮಕ್ಳು ಬ್ರ್ಯಾಂಡೆಡ್ ಶೂಸ್ನು ಇಷ್ಟಪಡ್ತಾರೆ. ಸೊ ಇಲ್ಲಿಗೆ ಬಂದರೆ ಫುಲ್ ಚೀಪಾಗಿ ಸಿಗುತ್ತಂತೆ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ. ಆ್ಯಂಡ್ ಅಲ್ಲಿ A6 ಇದೆ, ಇಲ್ಲಿ ಹೋಕಾ ಇದೆ. ಹೋಕಾ ಇದೆಲ್ಲ ಇವ್ರ ಬ್ರ್ಯಾಂಡಾ ಅಥವಾ ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಹೋಕಾ ಬ್ರ್ಯಾಂಡ್ಸು? ಆ್ಯಂಡ್ ಈ ಕಡೆ ಬಂದರೆ ನೈಕಿ ಇದೆ, ಜಸ್ಟ್ do it. ಆ ಎಂಡಿಂದ ಸ್ಟಾರ್ಟ್ ಆದರೆ ಈ ಎಂಡ್ವರೆಗೂ ಎರಡೂ ಸೈಡು ಶೂ ಅಂಗಡಿಗಳೇ. ಸ್ಕೆಚರ್ಸು ಇದೆ. ಆಮೇಲೆ ಹಿಂಗೆ ಬಂದು ಹಿಂಗೆ ಬಂದರೆ ಇಲ್ಲಿ ನಾನು ಕೆಲವೊಂದು ಬ್ರ್ಯಾಂಡ್ಗಳದ್ದು ತಪ್ಪು ತಪ್ಪು ಹೆಸರು ಹೇಳ್ತಿದ್ದೀನಿ. ರೀಸನ್ ಇಷ್ಟೇ, ನನಗಷ್ಟು ಶೂಸ್ ಕ್ರೇಜ್ ಇಲ್ಲ. ಬನ್ನಿರಿ ಲೇಡೀಸ್ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡೋಣ. ಇದು ಆ್ಯಕ್ಚುಲಿ ಮೊದಲಿಗೆ ಹುಡುಗರ ಬಟ್ಟೆಗಳು ಸಿಕ್ತಿತ್ತಂತೆ, ಆದರೆ ಅದು ಬರ್ತಾ ಬರ್ತಾ ಗಂಡ್ಮಕ್ಳು ಶಾಪಿಂಗ್ ಮಾಡೋದು ಕಡಿಮೆ ಆಗಿ ಇವಾಗ ಹೆಣ್ಣು ಮಕ್ಕಳ ಮಾರ್ಕೆಟ್ ಆಗೋಗಿದೆ. ಇಲ್ಲಿ ಹಾಕ್ಕೊಳ್ಳೋಕ್ಕೆ ಬ್ಯಾಗು, ಸರ, ಬಳೆ, ಓಲೆ, ಬಳೆ ಹಾಕ್ತಾರೆ ಅವರು. ಬಳೆ ಅಂದರೆ ಬ್ರೇಸ್ಲೆಟು, ಓಲೆ, ಫ್ರಿಡ್ಜ್ ಮ್ಯಾಗ್ನೆಟ್ಟು, ಪ್ಯಾಂಟು, ಶರ್ಟು, ಚಡ್ಡಿ, ಬನಿಯನ್ನು ಎಲ್ಲನೂ ಸಿಗುತ್ತೆ. Camera with case. Oh my god, ಇದು ಬ್ಯಾಟ್ರಿ ಆಪ್ರೇಟೆಡ್ ಕ್ಯಾಮ್ರಾ ಅನಿಸುತ್ತೆ. ಯಾವುದಕ್ಕೂ ರೇಟ್ ಹಾಕಿಲ್ಲ, ಸೊ ವಿಚಾರಿಸೋದು ತಪ್ಪು. ಅದು ಬಿಟ್ಟು ಈ ಥರ ಕ್ಯೂಟ್ ಕ್ಯೂಟ್ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್. ಇದು ಫ್ಯಾನು, ಇದು ಪವರ್ ಬ್ಯಾಂಕು, ಕ್ಯೂಟ್ ಆಗಿದೆ ಪವರ್ ಬ್ಯಾಂಕು ವಿತ್ ಎಲ್ಲ ಥರದ್ದು charging cables. How much?
This one 130, 130.
130, 1300, 1400 ಆಗುತ್ತೆ. No discount?
Okay la, you buy 120. Money, money.
Okay okay, ಫೋನಲ್ಲಿ ಇಲ್ಲಿ ಇಡ್ಬೋದು.
Yeah, USB charger.
ಎಲ್ಲ ಥರ ಚಾರ್ಜರ್ಸ್ ಇದೆ. 1 ಸೆಕೆಂಡ್. USB-C ಇದೆ, ಹಳೆ ಐಫೋನ್ ಇದೆ, ಸಣ್ಣ ಪಿನ್ ಇದೆ, ಇದು ಯಾವುದೋ ಬೇರೆದಿದೆ. ಆ್ಯಂಡ್ ಇದಕ್ಕೆ ಚಾರ್ಜ್ ಹಾಕೋಕ್ಕೆ ಈ ಥರ ಕೇಬಲ್ಸ್ ಇದ್ದಾವೆ. ಇವು ನೋಡ್ರಿ, ಇವು 100 ಅಂದರೆ 1000 ಅನ್ಕೊಂಬಿಡಿ, 1000, 1200 ಹೆಚ್ಚು ಕಮ್ಮಿ. ಇಯರಿಂಗ್ಸು, ಬಳೆ, ಓ ಮೈ ಗಾಡ್. ಸುಮ್ಮನೆ ಇದ್ರ ಹೆಸರು ಲೇಡೀಸ್ ಮಾರ್ಕೆಟ್ ಅಂತ. ಎಲ್ಲರ ಐಟಮ್ಸು ಇದೆ ಇಲ್ಲಿ. ಸೂಟ್ ಕೇಸು ಇಲ್ಲಿ ನೋಡ್ರಿ, ಇಲ್ಲಿ ಟ್ರೆಡಿಷನಲ್ ಹಾಂಗ್ಕಾಂಗ್ ಚೈನಾ ಬಟ್ಟೆ, ಚೈನೀಸ್ ಬಟ್ಟೆ, ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಚೈನೀಸ್ ಟಾಪು ಇಷ್ಟೇ ಹಾಕೊಳ್ಳೋದು ಅವ್ರ, ಪ್ಯಾಂಟ್ ಗಿಂಟ್ ಏನಿಲ್ಲ. ಕ್ಯೂಟ್ ಆಗಿದೆ ಅಲ್ಲ. ವೇಸ್ಟ್ ಬ್ಯಾಗ್ಗಳು, ಟ್ರಾವೆಲ್ ಫ್ರೆಂಡ್ಲಿ ಬ್ಯಾಗ್ಗಳು, ಶಾಲು. ಇಲ್ಲೆಲ್ಲ ಸ್ವಲ್ಪ ಚಳಿ ಜಾಸ್ತಿ, ಚೈನೀಸ್ ಶಾಲ್ ನೋಡ್ರಿ. ಏರ್ಪೋರ್ಟಲ್ಲೆಲ್ಲ ಆಂಟಿಗಳು ಹಿಂಗೆ ಇರ್ತಾರೆ. ಓಕೆ ಓಕೆ, ಅಫೆಂಡ್ ಆಗ್ತಾರೆ ಅವ್ರ ಮುಖನೆಲ್ಲ ರೆಕಾರ್ಡ್ ಮಾಡಿದ್ರೆ ಸ್ವಲ್ಪ. It's okay, ಪರವಾಗಿಲ್ಲ. ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನೂ ಹೋಗ್ತಾನೆ ಇದೆ ಲೇಡೀಸ್ ಮಾರ್ಕೆಟು. ಚಿಣಿ ಮಿಣಿ ಮಿಣಿ ಚಿಣಿ, ಮಿರರ್ ಬೇರೆ ಇದೆ ಈ ಫೋನ್ ಕೇಸಲ್ಲಿ. ಗೊಂಬೆಗಳು, ಬರ್ಗರು, ಐಸ್ ಕ್ರೀಮು. ನೋಡ್ರಿ ಕ್ರಾಕ್ಸು, ವೆರೈಟಿ ವೆರೈಟಿ ಕ್ರಾಕ್ಸು. ಉಯ್, ಪೊಲೀಸ್ ಜೀಪು. ಎಲ್ರದ್ದು ಗೊಂಬೆಗಳ್ನ ತಂದಿಟ್ಬಿಟ್ಟಿದ್ದಾರೆ. ಮೆಸ್ಸಿ ನೋಡಿ ಹೆಂಗಂತಿದ್ದಾನೆ, ಹಾಯ್ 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 ಅಂತ. ಯಾವ್ಯಾವ ಗೊಂಬೆಗಳು ಇದ್ದಾವೆ, ಕಾರ್ಟೂನ್ ಇಷ್ಟಪಡೋರ್ಗೆ ಸಖತ್ತಾಗಿರೋ ಗೊಂಬೆಗಳು. ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅವು ಸುಮ್ಮನೆ ಹಾಕೊಳ್ಳೋದಂಗೆ.
ಸಾರಿ, ಯಾವಾಗ ಹಾಕೊಳ್ಳೋದು ಅದನ್ನ? ಕ್ಯೂಟ್. ಬನ್ರಿ ನೋಡ್ರಿ, ಈ hong kong ಸಿಟಿಯ ಕಡೆಯಿಂದ hong kong ಐಲ್ಯಾಂಡ್ನ ನೋಡಕ್ ಬಂದಿದ್ದೀನಿ ನಾನಿಲ್ಲಿ. ನಾವು ಟ್ರಾಮಲ್ಲಿ ಓಡಾಡಬೇಕು, ಮಕಾವ್ಗೆ ಫೆರ್ರಿಲಿ ಹೋಗ್ಬೇಕು, ಆಮೇಲೆ ಇನ್ನೇನು ಮಿಡ್ ಲೆವೆಲ್ ಎಸ್ಕಿಲೇಟರ್ ಎಲ್ಲ ಏನೇನು ನೋಡಿದ್ದೀರಾ, ಸೊ ಅದೆಲ್ಲ ಇರೋದು ಆ ಐಲ್ಯಾಂಡಲ್ಲಿ. hong kong ನಗರದ ಅತಿ ಉದ್ದವಾದ ಬಿಲ್ಡಿಂಗ್ ಇದು. ಸೊ ಅಲ್ಲಿ ಅಬ್ಸರ್ವೇಷನ್ ಡೆಕ್ ಇದೆ. ನನಗೇನೋ ಇದು ಮತ್ತು ಇದು ಎರಡು ಸೇಮ್ ಸೇಮ್ ಕಾಣ್ತಾ ಇದೆ, ಗೊತ್ತಿಲ್ಲ. ಅದು ಬಹುಶಃ ಅದು ಸ್ವಲ್ಪ ಹತ್ರ ಇದೆ ಅನ್ಸುತ್ತೆ, ಇದು ದೂರ ಇದೆಯಾ ಅಥವಾ ಇದು ಹತ್ರ ಇದೆಯಾ ಅದು ದೂರ ಇದೆಯಾ ಗೊತ್ತಿಲ್ಲ. ಸನ್ಸೆಟ್ ನೋಡಿಕೊಂಡು ಈ ದಿನನ ಇಲ್ಲಿ ಎಂಡ್ ಮಾಡೋಣ. ಆ್ಯಂಡ್ ಇನ್ನು ಮುಂದೆ ಒಂದು ಸಖತ್ತಾಗಿರೋ ಜಾಗ ತೋರಿಸ್ಬೇಕು ನಾನು, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಈ ಜಾಗದಿಂದ ಆ ಐಲ್ಯಾಂಡಿಗೆ ಸಿಕ್ಕಾಪಟ್ಟೆ ನೀರೊಳಗಡೆ ಹೋಗೋ ಅಂಥ ರೋಡ್ಗಳು ಮತ್ತು ಮೆಟ್ರೋ ಕೂಡ ಮಾಡಿಬಿಟ್ಟಿದ್ದಾರೆ. ಓ ಮೈ ಗಾಡ್, ಇಲ್ಲಿಂದ ವ್ಯೂ ಸಖತ್ತಾಗಿದೆ ನೋಡಿ. ಅದೇ ಬೆಟ್ಟ, ಇದೇ ಉದ್ದವಾದ ಬಿಲ್ಡಿಂಗು, ಅಲ್ಲಿ ಎಲ್ಲ ವ್ಯೂ ಪಾಯಿಂಟು, ಜಾಯಿಂಟ್ ವೀಲು ಅವೆಲ್ಲ ಇದ್ದಾವೆ. ಫೆರಿಗಳೆಲ್ಲ ನಿಂತಿದ್ದಾವೆ. ಅಲ್ಲಿಂದ ಇಲ್ಲಿಗೆ ಬರ್ಬೋದು, ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು.
I will never ever do you wrong.
ಸಖತ್ತು.
It's with you that I belong, and I never felt so strong. No, let's go and take it all away.
ಇವಾಗ ಪ್ರಸ್ತುತ ನಾನಿರೋದು ವಿಕ್ಟೋರಿಯಾ ಹಾರ್ಬರ್ ಅಂತ. ವಿಕ್ಟೋರಿಯಾ ಹಾರ್ಬರು ಈ ಜಾಗ ಏನು ಕಾಣ್ತಿದೆಯಲ್ಲ, ಇದ್ರ ಆ ಕಡೆನೇ ಹಾರ್ಬರ್ ಪಾಯಿಂಟ್ ಇರೋದು. ಆ್ಯಂಡ್ ಈ ಕಡೆ ಫೆರ್ರಿ, ಫೆರ್ರಿ ಆದಮೇಲೆ avenue of stars, ಆಮೇಲೆ ಇಲ್ಲಿ hong kong ಕಲ್ಚರಲ್ ಸೆಂಟರ್ ಕೂಡ ಇದೆ. ಆ್ಯಂಡ್ ಇದು ಒಂದು bus stand, Star Ferry bus stand. ಸುಮಾರು ಬಸ್ಗಳು ಇಲ್ಲಿಗೆ ಬರ್ತವೆ ಎಲ್ಲ ಕಡೆಯಿಂದನೂ, ಸ್ಟಾರ್ ಫೆರ್ರಿ ಸ್ಟಾರ್ ಫೆರ್ರಿ ಅಂತ. ನೋಡ್ರಿ, ಫೆರ್ರಿಗಳೆಲ್ಲ ಹೊರಡ್ತಾ ಇದ್ದಾವೆ ಎಷ್ಟೊಂದು. ಇಲ್ಲೊಂದು ಫೇಮಸ್ ಫೆರ್ರಿ ಇದೆ ಆ್ಯಕ್ಚುಲಿ, ಹಳೇ ಕಾಲದ ಚೈನೀಸ್ ಬೋಟ್ ಥರ ಇದೆ, ಅದೊಂದು ಸ್ವಲ್ಪ ಫೇಮಸ್ಸು. ಏನಿಲ್ಲ, ಫೆರ್ರಿಯಲ್ಲಿ ಒಂದು ರೌಂಡ್ ಹೋಗಿ ಬರ್ತೀವಿ ಅಂತಂದರೆ ಒಂದು ಮುಕ್ಕಾಲು ಗಂಟೆ ಕರ್ಕೊಂಡು ಹೋಗ್ತಾರೆ. 1300 ರೂಪಾಯಿ ಏನೋ ಆಗುತ್ತೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ, ಅಂದರೆ 125 hong kong ಡಾಲರ್ಸು. ಅಲ್ಲ, ನನಗೆ ಈ ಸಮುದ್ರದ ಅಂಡರ್ ಗ್ರೌಂಡಲ್ಲಿ ಹೇಗೆ metro line, MTR line, bus line ಸಿಕ್ಕಾಪಟ್ಟೆ ಗ್ರೇಟ್ ಬಿಡಿ. ಇಲ್ಲಿಂದ ವ್ಯೂ ಮಾತ್ರ ಅಲ್ಟಿಮೇಟ್ ವ್ಯೂ ನೋಡಿ. ಆ ಎಂಡಿಂದನೂ ಬರಿಗಣ್ಣಲ್ಲಿ ನೋಡಿದ್ರೆ ಕಾಣಿಸ್ತಾನೆ ಕಾಣಿಸ್ತಾನೆ ಇದ್ದಾವೆ ಬಿಲ್ಡಿಂಗ್ಗಳು. ಆ ಎಂಡಿಂದ ಹತ್ತತ್ರ ಈ ಎಂಡು ಇಲ್ಲಿನವರೆಗೂ ಬಿಲ್ಡಿಂಗು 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 ಬಿಲ್ಡಿಂಗು, ಸಿಕ್ಕಾಪಟ್ಟೆ ಒಳ್ಳೆ ವ್ಯೂ ಪಾಯಿಂಟ್ ಬಿಡಿ ಇಲ್ಲಿ. ನೋಡ್ರಿ, ಅಲ್ಲಿ ಹೋಗ್ತಾ ಇದೆ ಕ್ರೂಸು ಆ ಕಡೆ ಸೆಂಟ್ರಲ್ಗೆ. ಇಲ್ಲಿ ಚೈನೀಸ್ ಬೋಟು, ಓ ಇನ್ನೊಂದು ಹೊರಡುತ್ತೆ ಚೈನೀಸ್ ಬೋಟ್.
ಈ ಎಲ್ಲೆಲ್ಲಿಂದನೂ ಹೆಲಿಕಾಪ್ಟರ್ಗಳು ಬರುತ್ತೆ, ಇಲ್ಲೆಲ್ಲೋ ಲ್ಯಾಂಡ್ ಆಗುತ್ತೆ, ಚೈನೀಸ್ ಬೋಟ್ ಹೋಗುತ್ತೆ, ಕ್ರೂಸ್ ಹೋಗುತ್ತೆ, ಯಾಚ್ ಹೋಗುತ್ತೆ, ಕಾರ್ಗೋ ಶಿಪ್ ಹೋಗುತ್ತೆ, ಅಲ್ಲಿ ಜೈಂಟ್ ವೀಲ್ ರನ್ ಆಗ್ತಿದೆ ಆ್ಯಂಡ್ ಹಿಂದೆಯಿಂದ ಫ್ಲೈಟ್ ಟೇಕ್ ಆಫ್ ಆಗ್ತಿದೆ. ಯಾವುದನ್ನ ನೋಡೋದು ಅಬ್ಸರ್ವ್ ಮಾಡೋದು ಅನ್ನೋಷ್ಟರಲ್ಲಿ ಇನ್ನೊಂದು ಬಂದ್ಬಿಡುತ್ತೆ. ಸೀರಿಯಸ್ಲಿ ಸಖತ್ತಾಗಿದೆ. <laughs> Hi, now you see.
打个招呼妈呀，Hello。
<laughs> ನಿಯಾವ್.
<laughs>
你好，你说 hello。 <laughs> Angels, ನಾನೀಗ ಬಂದಿರೋ ಜಾಗನೇ avenue of stars ಅಂತೇಳಿ. ಸೊ ಈ ಫಿಂಗರ್ ಪ್ರಿಂಟ್ಸ್ ಏನು ನೋಡ್ತಿದ್ದೀರಾ ವಿತ್ ಸಿಗ್ನೇಚರ್ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇದು ಬಂದ್ಬಿಟ್ಟು ಹೀರೋಯಿನ್ ಆ್ಯಕ್ಟ್ರೆಸ್, ಅವ್ರ ಹೆಸರು ಗೊತ್ತಿಲ್ಲ, ತೆರೆಸಾ ಮೋಶೋಟ್ ಫೇಮ್ ವಿತ್ ಹ್ಯೂಮರಿಂದ, ಅವ್ರ ಹೆಸರು ಮಿಸ್ ತೆರೆಸಾ ಮೋಶುನ್ ಕ್ವಾ ಅಂತೇಳಿ. ಸೊ ಏಕ ಇಲ್ಲಿಂದ ಸ್ಟಾರ್ಟ್ ಆದರೆ ಏಕ ನೋಡ್ರಿ, ಇವರೆಲ್ಲ Hong Kong Chinese actors, ನಮ್ಮವರು ಇಂಟರ್ನ್ಯಾಷನಲ್ ಆ್ಯಕ್ಟರ್ಸ್ ಯಾರೂ ಇರೋದಿಲ್ಲ. ಸೊ ಅವ್ರ ಹತ್ರ ಹಿಂಗೆ ಫಿಂಗರ್ ಪ್ರಿಂಟ್ಸ್ನ ತಗೊಂಡು, ಸಾರಿ, ಅವರ ಹಸ್ತದ ಒಂದು ಗುರುತುಗಳನ್ನ ಇಲ್ಲಿಟ್ಟಿದ್ದಾರೆ. ಎಲ್ಲನೂ ಬಂದು ಅದ್ರ ಮೇಲೆ ಕೈ ಇಟ್ಟು ಹಿಂಗೆ. ಇವ್ರದ್ದು ಯಾರ್ದ್ರಿ ಇಷ್ಟು ದೊಡ್ಡ ಕೈ, ಫಿಂಗರ್ ಸಕ್ಕ ದೊಡ್ಡದು, ಮಿಸ್ ಡೋಡೋ ಚಂಗು ಲಿಂಗ್. ಅವ್ರ ಬಗ್ಗೆ ಚಿಕ್ಕದಾಗಿ, ಅವ್ರು ಯಾರು ಅಂದರೆ ಕಾಮಿಡಿಯನ್ನ, ಸಿಂಗರ್ರ, ಆ್ಯಕ್ಟರ, ಆ್ಯಕ್ಟ್ರೆಸ್ಸ, ಹೀರೋನ, ವಿಲ್ಲನ್ನ. ಇದು ಈ ದೇಶ, ಇಲ್ಲಿನ ಸಿನಿ ರಸಿಕರು, ಸಿನಿಮಾ ತಾರೆಯರಿಗೆ ಮಾಡಿರ್ತಕ್ಕಂತಹ ಅವೆನ್ಯೂ ಇದು. ಸೊ ಅಲ್ಲಿ ಮೂಲೆಯಲ್ಲಿ ಸನ್ಸೆಟ್ ಆಗ್ತಾ ಇದೆ, ತಣ್ಣಗೆ ಈ ಕಡೆಯಿಂದ ಡೈರೆಕ್ಷನಲ್ಲಿ ಗಾಳಿ ಬೀಸ್ತಾ ಇದೆ, ಈ ಕಡೆಯಿಂದ ಸಮುದ್ರದ ಸ್ಮೆಲ್ ಬರ್ತಾ ಇದೆ, ಆ ಫ್ಲೇವರು ವಾವ್ ಸಕ್ಕತ್ತಾಗಿದೆ. ಸೊ ಇವತ್ತಿನ ಈ ದಿನಾನ, ಇವತ್ತಿನ ಈ ವಿಡಿಯೋನ ಇಲ್ಲಿಂದ ಎಂಡ್ ಮಾಡೋದು ವರ್ತ್ ಅಂತ ಅನಿಸ್ತಾ ಇದೆ ಆ್ಯಂಡ್ ಬೆಸ್ಟ್ ಅಂತ ಅನಿಸ್ತಾ ಇದೆ. ಏನಂತೀರಾ?
I've been staring at your face for a while. Boy, I'm digging your style, and I love the way you smile, yeah.
No one ever made me feel this way. Boy, you take my breath away, and I love it how you sway. Hey, gotta make you a confession. Boy, you're the most beautiful.
Vote ಬತ್ತೀಯಾ? ಟಾಟಾ.